ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕಾದ್ಯಂತ ಸರ್ಕಾರಿ ರಸ್ತೆಗಳನ್ನು, ಕೆರೆ ಕಟ್ಟೆಗಳನ್ನು, ಸರ್ಕಾರಿ ಜಮೀನುಗಳನ್ನು ತೆರವುಗೊಳಿಸಿ ಅಂತ ಹೇಳಿ ಈಗಿನ ಕಂದಾಯ ಸಚಿವರು ಮತ್ತು ಸರ್ಕಾರ ನಿರ್ದಿಷ್ಟವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸ್ಪಷ್ಟವಾಗಿ ಆದೇಶ ಮಾಡಿದರು. ಆದರೆ ಈಗಿನ ತಾಲೂಕಾಡಳಿತ, ಜಿಲ್ಲಾಡಳಿತವೂ ಸಹ ಯಾವುದೇನು ಗಮನಕ್ಕೆ ತಗೊಳ್ಳದೆ ರೈತರ ಬಂಡಿದಾರಿಗಳನ್ನು ತೆರವುಗೊಳಿಸಲಿಕ್ಕೆ ಕೈ ಕಟ್ಟಿ ಕುಂತಿರುವಂಥ ಕೆಲಸಗಳಾಗಿದೆ. ಈಗಾಗಲೇ ಬಂಡಿದಾರಿಗಳನ್ನು ತೆರವುಗೊಳಿಸಲಿಕ್ಕೆ ರೈತರುಗಳು ತಲೆ ಒಡ್ಕೊಂಡು ಸ್ಟೇಷನ್ಗಳಿಗೆ ಬರುವಂಥ ಕೆಲಸಗಳು ನಿರ್ಮಾಣ ಆಗಿವೆ. ಇದಕ್ಕೆ ಮೂಲ ಕಾರಣ ಯಾರು? ತಾಲೂಕಾಡಳಿತ, ಜಿಲ್ಲಾಡಳಿತ. ನಾವು ಕೇಳುವಂಥದ್ದು ಒಂದೇ, ಸರ್ಕಾರ ನಿರ್ದಿಷ್ಟವಾಗಿ ಆದೇಶ ಮಾಡಿದೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಬಂಡಿದಾರಿಗಳನ್ನ ತೆರವುಗೊಳಿಸಿ, ಭೂಮಾಫಿಯಾದವರಿಂದ ಸರ್ಕಾರಿ ಆಸ್ತಿಗಳನ್ನ ತೆರವುಗೊಳಿಸಿ ಭೂಮಿಗಳನ್ನ ರಕ್ಷಣೆ ಮಾಡಿ, ಕೆರೆ ಕಟ್ಟೆಗಳನ್ನ ರಕ್ಷಣೆ ಮಾಡಿ ಅಂತ ಹೇಳಿದೆ. ಆದ್ರೆ ತಾಲೂಕಾಡಳಿತ, ಜಿಲ್ಲಾಡಳಿತ ಕಣ್ಣೂರಿಸುವಂತ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದೆ. ನಾವು ಹುಲ್ಲಳ್ಳಿ ಭಾಗದಲ್ಲಿ ಇವತ್ತು ಈ ಸ್ಟೇಷನ್ ಅಲ್ಲಿ ನಮ್ಮ ರೈತರು ಗಲಾಟೆ ಮಾಡ್ಕೊಂಡ್ ಬಂದಿದ್ರು. ಆ ಸಂದರ್ಭದಲ್ಲಿ ಬಂದ್ರೆ ಹೆಚ್ಚಿನ ಭೂಮಾಫಿಯಾ ಅಂದ್ರೆ ಸರ್ಕಾರಿ ಮೂಲತಃ ಸರ್ವೆ ನಂಬರ್ ತೆಳ್ಳೂರು ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಏಳು ಎಕರೆ ಇಪ್ಪತ್ತೇಳು ಗುಂಟೆಯನ್ನ ಖರೀದಿ ಮಾಡ್ತಾನೆ. ಅದರಲ್ಲಿ ಇವನು ಮೂರನೇವನು, ತಗೊಂಡ್ರಂತವನು ಮೂರನೇವನು. ಆದ್ರೆ ಆ ಸರ್ವೆ ನಂಬರಲ್ಲಿ ನಮ್ಮ ರೈತರು ಭೂ ಅವರ ತಾತನ ಕಾಲದಿಂದನೂ ಸಹ ಸುಮಾರು ಒಂದು ಇಪ್ಪತ್ತು ಗುಂಟೆ ಇಪ್ಪತ್ತು ಗುಂಟೆ ಎಲ್ಲರೂ ಸಹ ಉಳುಮೆ ಮಾಡ್ಕೊ ಬರ್ತಾ ಇದ್ದಾರೆ. ಆ ವ್ಯಕ್ತಿ ಅಲ್ಲಿರುವಂತ ಜಮೀನನ್ನ, ಸರ್ಕಾರಿ ಜಮೀನು ನಂದೇ ಅಂತ ಹೇಳಿ ನಮ್ಮ ರೈತರ ಮೇಲೆ ಗುಂಡವರ್ತನೆಗಳನ್ನ ಮಾಡಿ ಆ ಜಮೀನನ್ನ ಬಿಡಿಸ್ಲಿಕ್ಕೆ ಬಂದಿದ್ದಾನೆ. ಇದು ಮೂಲತಃವಾಗಿ ಏನ್ ಹೇಳ್ತದೆ, ಭೂಮಾಫಿಯಾದವರ ಪಾಲಾಗಿ ತಾಲೂಕಾಡಳಿತ ನಿಂತಿದೆ. ತಹಸೀಲ್ದಾರರು ಒಂದು ಹದ್ದುಬಸ್ತನ್ನ ಮಾಡಿ ಒಂದು ಆದೇಶವನ್ನ ವರ್ಣನೆ ಮಾಡ್ತಾರೆ. ಆದ್ರೆ ಇವಾಗಿನ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಅಂದ್ರೆ ಕಂದಾಯ ರಾಜಸ್ವ ನಿರೀಕ್ಷಕರು, ಗ್ರಾಮ ವಿಲೇಜ್ ಅಕೌಂಟರ್ಗಳು ಸರಿಯಾಗಿ ಕೆಲಸಗಳು ಮಾಡ್ತಾ ಇಲ್ಲ ಹುಲ್ಲಳ್ಳಿ ಭಾಗದಲ್ಲಿ. ಹುಲ್ಲಳ್ಳಿ ಭಾಗದಲ್ಲಿ ನಮ್ಮ ಏನು ಕಾಡಿನ ಜನ ಇದ್ದಂಗೆ ಪಾಪ ಅವರು ಬಹಳ ಮುಗ್ಧರು. ಅಂತ ಜನಗಳನ್ನ ಈ ಹೆಚ್ಚಿನ ಭೂಮಾಫಿಯಾದವರು ಶೋಷಣೆಗಳನ್ನ ಮಾಡ್ತಾವ್ರೆ. ಇಲ್ಲಿನ ರಾಜಸ್ವ ನಿರೀಕ್ಷಕರು, ಆಡಳಿತ ಮಂಡಳಿಗಳು ಇದ್ರೂ ಸಹ ಜೀವಂತ ಶವವಾಗಿ ಇವತ್ತು ಮಲಗಿವೆ ಅಂತಾನೆ ನಾವು ಹೇಳ್ಬೇಕಾಗಿದೆ. ಕೂಡಲೇ ತಾಲೂಕಾಡಳಿತ ನಿರ್ದಿಷ್ಟವಾಗಿ ಕೆರೆ ಕಟ್ಟೆಗಳ ರಸ್ತೆಗಳನ್ನ ತೆರವುಗೊಳಿಸ್ಬೇಕು, ಮತ್ತೆ ಬಂಡಿ ದಾರಿಗಳನ್ನ ತೆರವುಗೊಳಿಸ್ಬೇಕು, ರೈತರಿಗೆ ಸುಗಮವಾದಂಥ ವ್ಯವಸ್ಥೆಗಳನ್ನ ಕಲ್ಪನೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಂಜನಗೂಡು ತಾಲೂಕಿನಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ರೈತ ಸಂಘಟನೆ ಸತತವಾಗಿ ಇವತ್ತು ಭಾನುವಾರ ಆದ್ರೂ ಸಹ ಸಂಬಂಧಿಸಿದಂಥ ಪೊಲೀಸ್ ಠಾಣೆ, ಹುಲ್ಲಳ್ಳಿ ಪೊಲೀಸ್ ಠಾಣೆಗೆ ಬಂದು ನಾವು ನಮ್ಮ ರೈತರ ಪರವಾಗಿ ರೈತರಿಗೆ ಮಾತಾಡಿ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಸಾಮೂಹಿಕ ನಾಯಕತ್ವ ರೈತ ಸಂಘ ನಿರಂತರವಾಗಿ ಮಾಡ್ತದೆ. ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ಅಧ್ಯಕ್ಷ.